ಹಾಂ.
ಹೇರ್ ಫಾಲ್ ಆಗೋದು ಯಾಕೆ ಅಂದರೆ ನಿಮ್ಮ ಬಾಡಿ ಹೀಟ್ ಇರುತ್ತೆ.
ಹ್ಞೂ
ಇವಾಗ ಆಯುರ್ವೇದದಲ್ಲಿ ಹೇಳ್ತಾರೆ, ಪಿತ್ತ ಪ್ರಕೃತಿ ಇರೋರಿಗೆ ಹೇರ್ ಫಾಲ್ ಕಾಮನ್ ಅಂತ.
ಹ್ಞೂ
ಪಿತ್ತ ಪ್ರಕೃತಿ ಇದೆ, ಬಾಡಿ ಹೀಟ್ ಇದೆ, ಹೇರ್ ಫಾಲ್ ಇದೆ ಅಂದರೆ it's common.
Common.
ಇಲ್ಲ ನೀನು ಬೇರೆ
ಅದನ್ನು ಓವರ್ಟೇಕ್ ಮಾಡೋದಕ್ಕೆ ನಿಮ್ಮಲ್ಲಿ ಏನಾದರೂ?
ಅದನ್ನು ಡಿಲೇ ಮಾಡ್ಬೋದು ಅಷ್ಟೇ, ಪೋಸ್ಟ್ಪೋನ್ ಮಾಡ್ಬೋದು ಅಷ್ಟೇ ಅಷ್ಟೇ.
ಹಾಂ, ಎಸ್, ಪೋಸ್ಟ್ಪೋನ್ ಮಾಡ್ಬೋದು. ಒಂದು ವರ್ಷ ಉದುರೋದು, 2 ವರ್ಷ ಆದ್ಮೇಲೆ ಉದುರುತ್ತೆ ಅಷ್ಟೇ ಅಷ್ಟೇ ಅಷ್ಟಾರು ಇರಲಿ.
ಎರಡು ತೋರು ಬೆರಳಿಗೆ ಗ್ರೀನ್ ಹಚ್ಚಿದ್ರೆ ನಿಮಗೆ ಸ್ಕಲ್ಪ್ ಹೀಟ್ ಕಡಿಮೆ ಆಗಿ ಹೇರ್ ಫಾಲ್ ಕಮ್ಮಿ ಆಗುತ್ತೆ.
ಹಾಂ, ಹೌದಾ? ಗ್ರೀನು ಎಷ್ಟು ಎಷ್ಟು ಡಾಟ್ ಅದಕ್ಕೆ?
ಗ್ರೀನ್ ಕಲರ್ ಉಗುರು ಕೆಳಗಡೆ ಇಲ್ಲೊಂದು ಡಾಟ್, ಇಲ್ಲೊಂದು ಡಾಟ್ ಅಷ್ಟೆ.
ಎರಡು ಕೈಗೆ. ಅದೇನು ಕೆಲಸ ಮಾಡುತ್ತೆ ತಲೆಗೆ?
ಹೀಟ್ ಕಡಿಮೆ. ಈ ಗ್ರೀನ್ ಅಂದರೆ ಕೂಲ್ ಮಾಡೋದು. ಇನ್ನು ಕೇಳ್ತೀರಾ, ಸರ್ ಈ ಎಲೆ ಏನು ಮಾಡುತ್ತೆ?
ಹಾಂ ಹಾಂ,
ಎಲೆನ ಮುಟ್ಟಿ ಗೊತ್ತಾಗುತ್ತೆ ಹೆಂಗಿದೆ ಎಲೆ,
ಹೌದು ಹೌದು, ಒಂದು ಕಾಮ್ ಆಗಿದೆ ನೋಡಿ ಅದು.
ತಂಪಾಗಿರುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೊ ಎಲೆ ಕಲರ್ ಏನು?
ಗ್ರೀನ್, ಹಸಿರು.
ಹಾಂ, ನಾನು ತಗೊಂಡಿರೋದು ಎಲ್ಲ ಥೆರಪಿ ಪ್ರಕೃತಿಯಿಂದ. ಅದೇ ಗ್ರೀನನ್ನು ನಾನು ಸ್ಕೆಚ್ ಪೆನ್ನಿಂದ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಇಲ್ಲ ಸ್ಕೆಚ್ ಪೆನ್ ಇಷ್ಟ ಇಲ್ಲ ಅಂದ್ರೆ ಬೇಕಾದ್ರೆ ಅಲ್ಲೊಂದು ಎಲೆ ಕಟ್ಕೊಳ್ಳಿ.
ಹೌದಾ? ಯಾವ ಎಲೆ ಆದರೂ ಓಕೆನಾ?
ಎಲೆ ಯಾವ ಎಲೆ ಆದರೂ ಪರವಾಗಿಲ್ಲ, ಅಜ್ವಾನ ಎಲೆ ಈ ಥರ ಹೀಟ್ ಆಗಿರೋದಿರಬಾರ್ದು.
ಹ್ಞೂ
ಎಲ್ಲ ಎಲೆಗಳು ಗುಣ ಏನು? ತಂಪು, ಹಸಿರು ಎಲೆ.
ಹಚ್ಚ ಹಸಿರು ಎಲೆ, ಒಂದು ಹುಲ್ಲು ಸಿಕ್ಕಿದ್ರು ಕೂಡ ಅಲ್ಲೇ ಹಾಕೊಳ್ಳಿ ಅಂತೀವಿ.
ಎಸ್, ಅಲ್ಲಿ ಎಲೆ ಗುಣ ಏನಪ್ಪ?
ಹಾಂ, ಹಾಕೊಂಡು ಈ ಥರ ಒಂದು. ಹಾಂ, ತಂಪು, ಹೌದು.
ತಂಪು. ಯಾವ ಎಲೆನಾದರೂ ಮುಟ್ಟು, ತಂಪು.
ಹ್ಞೂ
ಕಲರ್ ಏನಿರುತ್ತೆ?
ಗ್ರೀನು
ಗ್ರೀನ್. ಅಂದರೆ ಗ್ರೀನದ ಗುಣ ವಿಶೇಷ ಏನಪ್ಪ ಅಂದರೆ ತಂಪು ಮಾಡುತ್ತೆ.
ತಂಪು ಮಾಡೋವಂಥದ್ದು. ನಿಮ್ಮ ಬಾಡಿ ತಂಪಾಯಿತು, ನಿಮ್ಮ ತಲೆ ತಂಪಾಯಿತು ಅಂತಂದರೆ ಉದುರೋದು ಉದುರೋದು ಕಮ್ಮಿ ಆಗುತ್ತೆ.
ಏನಾದರೂ ಬೆಳಿಗ್ಗೆ ಹೋದ್ರೆ ಕಕ್ಕ ಉರಿತೈತೆ ಅಂದ್ರೆಗಿನಾಗೆ ಇಲ್ಲಿ ಆನಸ್ ರಿಫ್ಲೆಕ್ಸಿಗೆ ಬೇಕಾದ್ರೆ ಗ್ರೀನ್ ಹಚ್ಕೊಳ್ಳಿ, ಉರಿ ಕಮ್ಮಿ ಆಗುತ್ತೆ.
ಹಾಂ, ಹೌದಾ?
ಕಣ್ಣು ಉರಿತೈತೆ ಅಂದರೆ ಕಣ್ಣಿನ ರಿಫ್ಲೆಕ್ಸಿಗೆ ಗ್ರೀನ್ ಹಾಕಿ, ಕಣ್ಣುರಿ ಕಮ್ಮಿ ಆಗುತ್ತೆ.
ಹಾಂ ಹಾಂ
ನೀ ಎಲ್ಲೆಲ್ಲಿ ಉರಿತೈತೆ ಆ ರಿಫ್ಲೆಕ್ಸಿಗೆ ಗ್ರೀನ್ ಹಚ್ಚಿದ್ರೆ ಸಾಕು.
ಹಾಂ, ಓಕೆ. ಕಣ್ಣುರಿತಾ ಇದ್ರೆ?
ಕಣ್ಣು ಉರಿತೈತೆ ಅಂದರೆ ಇದು ತಲೆ ಭಾಗ ಅಲ್ವಾ, I reflex.
ಹಾಂ,
ಇಲ್ಲಿ ನೋಡಿ, ಸಿಂಪಲ್, ಎರಡು ಕಣ್ಣಿಗೆ ನಾನು ಗ್ರೀನ್ ಹಾಕ್ತೀನಿ ಇಲ್ಲಿ, ಅಷ್ಟೇ ಅಷ್ಟೇ.
ಓ, ಎರಡು ಕಣ್ಣಿಟ್ಬಿಟ್ರಿ
ಇದು ತಲೆ ಭಾಗ ಅಂದರೆ ಇದು ಎರಡು ಕಣ್ಣು
ಅಂದರೆ ಇದನ್ನೇ ಬಾಡಿ ಥರ ನೋಡಬೇಕು.
ಅಷ್ಟೇ. ಇದು ಮೌತ್ ರಿಫ್ಲೆಕ್ಸ್. ಇದು ತುಂಬ ಜನಕ್ಕೆ ಮೌತ್ ಅಲ್ಸರ್ಸ್ ಆಗುತ್ತೆ ನೋಡಿ.
ಹ್ಞೂ.
ಬಾಯಿ ರಿಫ್ಲೆಕ್ಸ್ಗೆ ಗ್ರೀನ್ ಡಾಟ್.
ಇದು wrightnews.